ಮಂಗಳೂರ್ದ ಏನೆಲ್ಲ ಕೋಮೋಗಿದೆ. ಅಲ್ಲಿರೋರೆಲ್ಲ ಹುಡುಗರುಗಳೆಲ್ಲ ಬಿಟ್ಬಿಟ್ಟು ಹೊಂಟೋಯ್ತವ್ರೆ. ಬಾಂಬೆ ಹೋಯ್ತವ್ರೆ, ದುಬೈ ಹೋಯ್ತವ್ರೆ, ಬೆಂಗಳೂರು ಬರ್ತಾವ್ರೆ, ಎಲ್ಲ ಬರ್ತಾವ್ರೆ. ಏನ್ ಬೆಳಗ್ಗೆ ಎದ್ರೆ ಯಾವ ಲೀಡರ್ಗಳ ಮಕ್ಕಳು ಇದು ಅಲ್ಲಿ ಇಲ್ಲ ಜಗಳಕ್ಕೆ. ಪಾಪ ಬಡವ್ರ ಮಕ್ಕಳನ್ನ ಮುಂದಕ್ಕೆ ತಳ್ಬಿಟ್ಟವ್ರೆ ಎಲ್ಲ ಲೀಡರ್ಗಳೆಲ್ಲ. ಎಲ್ಲ ಮುಂದಕ್ಕೆ ತಂದ್ಬಿಟ್ಟು ಏನ್ ಮಾಡಿ ಅಲ್ಲಿ ಸಾಯಂಕಾಲ 7 ಗಂಟೆ ಆದ್ಮೇಲೆ ಎಲ್ಲ ಖಾಲಿ ಹೊಡಿತಾ ಇರ್ತದೆ ಇಡೀ ಮಂಗಳೂರು. ನಾನು ಎದಕ್ಕೆ ಹೇಳ್ತಾ ಇದ್ದೀನಿ, ಅಲ್ಲಿ ಏನೋ ಒಂದು ಮಾಡಬೇಕು ಪಾಪ ಮಂಗಳೂರಿಗೆ ಅಂತ. ಬರೀ ಧರ್ಮದ ಮೇಲೆ ಹಿಂದೂ ಮುಸ್ಲಿಮು, ಹಿಂದೂಗಳು ಮಾತ್ರ ಮುಂದು. ನಮ್ದು ಹಂಗಿಲ್ಲ. ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ, ಪರಿಶಾದಿ, ಪರಿಷತ್, ನಾವೆಲ್ಲ ಒಂದು ಅಂತ. ಅವ್ರು ಹಿಂದೂಗಳೆಲ್ಲ ಮುಂದು, ನಾವೆಲ್ಲ ಒಂದು ಅಂತ. ಇಷ್ಟೇ ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ. ಹುಟ್ಟುವಾಗ ಸ್ಕೂಲ್ಗೆ ಹೋಗುವಾಗ ಅರ್ಜಿ ಹಾಕೊಂಡು ಯಾರು ಇಂಥ ಜಾತಿಲಿ ಹುಟ್ಟಬೇಕು ಅಂತ ನೀವು ಹುಟ್ಟಿದ್ರಾ? ಇಲ್ಲ ಸ್ಕೂಲಲ್ಲಿ ಓದ್ಬೇಕಾದ್ರೆ ಏನಾರು ಈಗ ತಾನೇ ಸ್ಕೂಲ್ ಮಕ್ಳಿಗೆ ಫಂಕ್ಷನ್ಗೆ ಹೋಗಿ ಬಂದೆ ನಾನು. ಯಾರು ಜಾತಿ ಮೇಲೆ ಮಾಡಿದ್ರು? ನಮ್ಮ ತಂದೆ ತಾಯಿ ಮಾಡಿದ್ರು ಒಂದು ನಮ್ಮ ಜಾತಿ, ನಮ್ಮ ಆಚರಣೆ ಇದು. ಇಲ್ಲಿ ಗೌಡ್ರುಗಳೆಲ್ಲ ವ್ಯವಸಾಯ ಮಾಡ್ತಾರೆ, ಅಲ್ಲಿ ಲಿಂಗಾಯತರು ವ್ಯವಸಾಯ ಮಾಡ್ತಾರೆ, ಇನ್ನೊಂದು ಕಡೆ ತಿಗಡ್ರು ವ್ಯವಸಾಯ ಮಾಡ್ತಾರೆ. ಎಲ್ಲ ಒಂದು ಒಕ್ಕಲ್ತನ ಒಬ್ಬೊಬ್ಬರು ಒಂದೊಂದು ಮಾಡ್ಕೊಂಡು ಹೋಯ್ತಾ ಇರ್ತಾರೆ. ಈ ಸೂರ್ಯಕ್ಕೂ ಚಂದ್ರನಿಗೂ ಏನಾದ್ರು ಜಾತಿ ಇದೆಯಾ? ನೀರಿಗೆ ಜಾತಿ ಇದೆಯಾ? ಸುಮ್ಮನೆ ಈ ಜಾತಿ ಧರ್ಮದ ಮೇಲೆ ಭಾಗ ಮಾಡಿಕೊಂಡು ಇವತ್ತು ಹೋಗ್ತಾ ಇದ್ದಾರೆ.